Tips for Life ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಮನೆಯಲ್ಲಿ ಯಾವ ಪ್ರಾಣಿಗಳನ್ನು ಸಾಕಿದರೆ ಉತ್ತಮ, ಯಾವ ಪ್ರಾಣಿಯನ್ನು ಸಾಕೋದ್ರಿಂದ ಮನೆಯಲ್ಲಿ ಸಂತೋಷ, ಸಮೃದ್ಧಿ ನೆಲೆಯಾಗತ್ತೆ ಗೊತ್ತಾ? ನಾಯಿ. ಮೊದಲನೆಯದಾಗಿ ನಾಯಿ. ನಾಯಿಗಳು ತಮ್ಮ ನಿಷ್ಠೆ ಮತ್ತು ಪ್ರೀತಿಯಿಂದ ಮನೆಗೆ ಸಂತೋಷವನ್ನು ತರುತ್ತವೆ. ಅವು ಕೇವಲ ಸಾಕು ಪ್ರಾಣಿಗಳಲ್ಲ, ಮನೆಯ ಸದಸ್ಯರಂತೆ ಬೆರೆಯುತ್ತವೆ. ವಾಸ್ತುಶಾಸ್ತ್ರದ ಪ್ರಕಾರ ನಾಯಿಗಳನ್ನು ಸಾಕೋದ್ರಿಂದ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ಹೆಚ್ಚಾಗುತ್ತೆ ಮತ್ತು ಆರ್ಥಿಕ ಸಮೃದ್ಧಿ ಉಂಟಾಗುತ್ತೆ. ಎರಡನೇದಾಗಿ ಬೆಕ್ಕು. ಬೆಕ್ಕುಗಳು ಶಾಂತ ಸ್ವಭಾವದ ಮತ್ತು ಸ್ವತಂತ್ರ ಪ್ರಾಣಿಗಳು. ಅವುಗಳ ಉಪಸ್ಥಿತಿಯ ಮನೆಯಲ್ಲಿ ನೆಮ್ಮದಿ ಮತ್ತು ಸಕಾರಾತ್ಮಕತೆಯನ್ನು ತರುತ್ತದೆ ಎಂದು ನಂಬಲಾಗಿದೆ. ಕೆಲವು ಸಂಸ್ಕೃತಿಗಳಲ್ಲಿ ಬೆಕ್ಕುಗಳನ್ನು ಅದೃಷ್ಟದ ಸಂಕೇತವೆಂದು ಪರಿಗಣಿಸಲಾಗತ್ತೆ. ಮೂರನೆಯದಾಗಿ ಮೀನು. ಬಣ್ಣ ಬಣ್ಣದ ಮೀನುಗಳನ್ನು ಅಕ್ವೇರಿಯಂನಲ್ಲಿ ಇಡೋದ್ರಿಂದ ಮನೆಯ ಅಂದ ಹೆಚ್ಚಾಗುತ್ತದೆ ಮತ್ತು ಮನಸ್ಸಿಗೆ ಶಾಂತಿ ಸಿಗುತ್ತದೆ. ವಾಸ್ತುಶಾಸ್ತ್ರದ ಪ್ರಕಾರ ಮೀನುಗಳು ಧನಾತ್ಮಕ ಶಕ್ತಿಯನ್ನು ಆಕರ್ಷಿಸುತ್ತವೆ ಮತ್ತು ಆರ್ಥಿಕ ಅಭಿವೃದ್ಧಿಗೆ ಸಹಾಯ ಮಾಡುತ್ತವೆ. ನಂತರ ಮೊಲ. ಮೊಲಗಳು ಮುದ್ದಾದ ಮತ್ತು ಶಾಂತ ಸ್ವಭಾವದ ಪ್ರಾಣಿಗಳು. ಅವುಗಳ ಉಪಸ್ಥಿತಿಯ ಮನೆಯಲ್ಲಿ ಸಂತೋಷ ಮತ್ತು ಸಕಾರಾತ್ಮಕ ವಾತಾವರಣವನ್ನು ಸೃಷ್ಟಿಸುತ್ತದೆ. ನೆನಪಿಡಿ, ಯಾವುದೇ ಪ್ರಾಣಿಯನ್ನು ಸಾಕುವುದಕ್ಕೂ ಮುನ್ನ ಅದರ ಆರೈಕೆ ಮತ್ತು ಅಗತ್ಯತೆಗಳ ಬಗ್ಗೆ ತಿಳಿದುಕೊಳ್ಳುವುದು ಮುಖ್ಯ. ಪ್ರೀತಿ ಮತ್ತು ಕಾಳಜಿಯಿಂದ ನೋಡಿಕೊಂಡರೆ ಯಾವುದೇ ಪ್ರಾಣಿಯು ಮನೆಗೆ ಸಂತೋಷವನ್ನು ತರಬಲ್ಲದು. ನಿಮಗೆ ಯಾವ ಪ್ರಾಣಿ ಇಷ್ಟ ಅನ್ನೋದನ್ನು.